Hi, good morning friends ಎಲ್ಲರಿಗೂ. Welcome back to Sushma vlogs Kannada. ಇವತ್ತು ಯಾರೆಲ್ಲ ಟೀಚರ್ ಆಗಿದ್ದೀರಾ, ಹ್ಯಾಪಿ ಟೀಚರ್ಸ್ ಡೇ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಕಿಚನ್ ಮೇಕ್ ಓವರ್ ಮಾಡೋಣ ಅಂದ್ಕೊಂಡಿದ್ದೆ, ಡೀಪ್ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಕಿಚನ್ಗೆ ಸ್ವಲ್ಪ ಅಂಟಂಟಾಗಿದೆ ಕಿಚನೆಲ್ಲ. ಇವಾಗ ಫೆಸ್ಟಿವಲ್ ಗೌರಿ ಹಬ್ಬ ಬರೋದ್ರಿಂದ ಕಿಚನೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಈ ಕಡೆ ಇರೋ ಪಾತ್ರೆಗಳನ್ನೆಲ್ಲ ಶಿಫ್ಟ್ ಮಾಡಿ ಸ್ಟ್ಯಾಂಡೆಲ್ಲ ಇಟ್ಬಿಟ್ಟು ತೊಳೆದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ಕ್ಲೀನ್ ಮಾಡಿ ವಿಂಡೋ ಎಲ್ಲ ಕ್ಲೀನ್ ಮಾಡಬೇಕು ಅಂದ್ಕೊತೀನಿ. ಎಲ್ಲ ವಿಂಡೋನೂ ಕ್ಲೀನ್ ಮಾಡಬೇಕು, ಹಾಲಲ್ಲಿ ಇರೋದು ಕ್ಲೀನ್ ಮಾಡಬೇಕು ವಿಂಡೋ ಅಂದ್ಕೊಂಡು. ಸ್ವಲ್ಪ ಧೂಳೆಲ್ಲ ಹೊಡ್ಕೊಂಡ್ಬಿಟ್ರೆ ಮನೇಲಿ. ಇವಾಗ ಹಬ್ಬ, ಗೌರಿ ಹಬ್ಬನೂ ಬರ್ತಿದೆ, ಗೌರಿ ಗಣೇಶ ಹಬ್ಬ, ಅಷ್ಟೊತ್ತಿಗೆ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಸಜ್ಜದ ಮೇಲಿರೋದೆಲ್ಲ ಇನ್ನೂ ಕ್ಲೀನ್ ಮಾಡೋಕೆ ಹೋಗ್ತಿಲ್ಲ. ಯಾಕಂದರೆ ನಾವು ಮತ್ತೆ ದೀಪಾವಳಿಗೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡಬೇಕಾಗುತ್ತೆ. ಅವಾಗ ನಮ್ಮ ಹಸ್ಬೆಂಡ್ ಇರ್ತಾರಲ್ಲ, ಅವ್ರ ಹೆಲ್ಪ್ ತೊಗೊಂಡು ಎಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಫಸ್ಟು ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಮ್ಮ ಪಾಪನೂ ಸ್ಕೂಲಿಗೆ ಬಿಡಬೇಕು. ಅವ್ನಿಗೆ ಇವತ್ತು ಟೀಚರ್ಸ್ ಡೇ ಆಗಿರೋ ಸೆಲೆಬ್ರೇಷನ್ ಆಗಿರೋದ್ರಿಂದ ಕಲರ್ ಡ್ರೆಸ್ ಅಂತ ಹೇಳಿದ್ದಾರೆ. 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಇವತ್ತು ಕ್ಲಾಸ್ ಅವನಿಗೆ. ಸೊ ಅವನು ಬಿಟ್ಟು ಬರಬೇಕು. ಅಷ್ಟೊತ್ತಿಗೆ ಅದನ್ನೆಲ್ಲ ಎತ್ತಿಟ್ಬಿಟ್ರೆ ಅವನ್ನ ಆಮೇಲೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ತೊಳ್ಕೊಂಡು ಎಲ್ಲ ಒರೆಸ್ಕೊಂಡು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನೇನಾಗುತ್ತೆ, ಬನ್ನಿ ನೋಡೋಣ ಹೇಗೆ ಕಿಚನ್ನೆಲ್ಲ ಆರ್ಗನೈಸ್ ಮಾಡ್ತೀನಿ, ಹೇಗೆ ಡೀಪ್ ಕ್ಲೀನ್ ಮಾಡ್ತೀನಿ ಅಂತ ನೋಡೋಣ. ನಿಮಗೆ ಈ ವಿಡಿಯೋ ಫುಲ್ ಯೂಸ್ಫುಲ್ ಅನಿಸಿದ್ರೆ please like, share and comment ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಬನ್ನಿ ಹೇಗೆ ಕಿಚನೆಲ್ಲ ನಾನು ಕ್ಲೀನ್ ಮಾಡ್ತೀನಿ, ಡೀಪ್ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತೀನಿ.
ನಮ್ಮ ಪಾಪುಗೆ ಹೆಂಗಿದ್ರು ಇವತ್ತು 10 ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಎಲ್ಲನೂ ಎತ್ತಿಟ್ಕೋತಾ ಇದ್ದೀನಿ. ಅವನು ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಮುಂಚೆ ಸ್ವಲ್ಪ ಟೈಮ್ ಇತ್ತು. ನಾನು ಆಲ್ರೆಡಿ 7 ಗಂಟೆ ಆಗಿತ್ತು ನಾನು ಸ್ಟಾರ್ಟ್ ಮಾಡಿದಾಗ ಇದನ್ನೆಲ್ಲ. ಸೊ ಅಷ್ಟರಲ್ಲಿ ಇನ್ನೂ 2 ಅವರ್ ಟೈಮ್ ಇದೆಯಲ್ಲ ಅಂತ ಹೇಳಿಬಿಟ್ಟು ಎಲ್ಲ ಎತ್ತಿಟ್ಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ಎತ್ತಿಡ್ತಾಯಿದ್ದೆ. ಇವಾಗ ಬಾಕ್ಸಲ್ಲಿ ಇರೋ ಅಂಥದ್ದೆಲ್ಲನೂ ಮರಕ್ಕೆ ಹಾಕ್ಕೊಳ್ತಾಯಿದ್ದೆ. ಅದನ್ನೆಲ್ಲ ಎತ್ತಿಟ್ಕೊಂಡ್ಬಿಟ್ರೆ ನಮ್ಗೆ ಈಸಿ ಅನಿಸುತ್ತೆ ತೊಳೆಯೋಕ್ಕೆ ಆಗಿರಲಿ ಎಲ್ಲನೂ. ಅದನ್ನೆಲ್ಲ ಒಂದು ಸೈಡ್ಗೆ ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಅದನ್ನೆಲ್ಲ ಹಂಗೆ ಹಂಗೆ ಸಿಂಕಿಗೆ ಹಾಕ್ತಾಯಿದ್ದೆ, ತೊಳ್ಕೊಂಡ್ಬಿಡೋಣ ಅಂತ ಹೇಳಿಬಿಟ್ಟು. ಆದಷ್ಟು ಅದನ್ನೆಲ್ಲ ಕವರ್ಗೆ ಹಾಕಿ ನೋಡ್ತಾಯಿದ್ದೆ. ಕವರ್ ಯಾವುದೂ ಇರಲಿಲ್ಲ ಅಂತ ಹೇಳಿಬಿಟ್ಟು ಪೇಪರ್ ಇತ್ತು, ಪೇಪರ್ಗೆಲ್ಲನೂ ಉಪ್ಪು ಮತ್ತು ಖಾರದ ಪುಡಿ ಅದನ್ನೆಲ್ಲ ಹಾಕ್ಕೊಳ್ತಾಯಿದ್ದೆ. ಅಷ್ಟೊತ್ತಿಗೆ ಎಲ್ಲ ತೊಳ್ಕೊಂಡ್ಬಿಡೋಣ ಅಂತೇಳ್ಬಿಟ್ಟು ಎಲ್ಲ ಉಜ್ಜಿ ಉಜ್ಜಿ ತೊಳಿತಾ ಇದ್ದೀನಿ. ಕಿಚನಲ್ಲಿ ನಾವು ಎಷ್ಟೇ ಡೀಪ್ ಕ್ಲೀನ್ ಮಾಡಿದ್ರು ಅಷ್ಟೇ, ಒಂದು ತಿಂಗಳಷ್ಟೊತ್ತಿಗೆ ಎಲ್ಲನೂ ಅದೆಲ್ಲ ಬಾಕ್ಸಸ್ ಎಲ್ಲ ಆಗಿರ್ಬೋದು, ಪಾತ್ರೆಗಳೆಲ್ಲ ಆಗಿರ್ಬೋದು, ಎಲ್ಲ ಅಂಟಂಟಾಗ್ಬಿಟ್ಟಿರುತ್ತೆ. ಸೊ ಅದಕ್ಕಾಗಿ ನಾನು ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ಲಿಕ್ವಿಡು ಹ್ಯಾಂಡ್ ವಾಶ್ ಥರ ಬರುತ್ತಲ್ಲ, ಆ ಥರ ಲಿಕ್ವಿಡು ವಿಮ್ಮು ಮತ್ತು ಅದಕ್ಕೆ ಸ್ವಲ್ಪ ವಿನಿಗರ್ ಹಾಕ್ಕೊಂಡು ತೊಳಿತಾ ಇರ್ತೀನಿ. ಅಂಟೆಲ್ಲ ಬೇಗ ಬಿಟ್ಬಿಡುತ್ತೆ. ಹಾಗಾಗಿ ಇದನ್ನ ಒಂದು ಸತಿ ಟ್ರೈ ಮಾಡಿ ನೋಡಿ ಈ ಟಿಪ್ಸ್ನ, ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ವಿನಿಗರು ಇಲ್ಲ ಲೆಮನ್ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಕೊಂಡ್ಬಿಟ್ರೆ ಅಂಟಂಟೆಲ್ಲ ಬೇಗ ಬಿಟ್ಬಿಡುತ್ತೆ. ಅದನ್ನೆಲ್ಲ ಕ್ಲೀನಾಗೆಲ್ಲ ತೊಳೆದಿಟ್ಕೊಂಡ್ಬಿಡೋಣ ಅಂತ ಎಲ್ಲ ಕ್ಲೀನಾಗೆಲ್ಲ ತೊಳೆದಿಟ್ಬಿಡ್ತಾಯಿದ್ದೆ. ಆದಷ್ಟು ನಮ್ಮ ಪಾಪು ಇರೋಕ್ಕೆ ಮುಂಚೆನೇ ಕೆಲಸ ಮುಗಿಸ್ಕೊಂಡು ಅವ್ನು ಹೋಗಿ ಬಿಟ್ಟು ಬಂದಮೇಲೂ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಸ್ವಲ್ಪ ಫ್ರೀ ಆಗ್ಬೋದು ಅಂದ್ಕೊಂಡೆ. ಅದಕ್ಕಾಗಿ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೆ. ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಅಡುಗೆ ಮಾಡಿಬಿಟ್ಟಿದ್ದೆ. ಇವಾಗ ಟೈಮ್ ಆಯಿತು ಅಂತ ಪಾಪುನ ಸ್ಕೂಲ್ಗೆ ಬಿಟ್ಟು ಬರೋಕ್ಕೆ ಅಂತ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅವನಿಗೆ ಜುಬ್ಬ ಪೈಜಾಮ ಹಾಕಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ನೋಡೋಕ್ಕೆ. ಸರಿ ಅಂತ ಹೇಳ್ಬಿಟ್ಟು ಅವನ್ನ ಬಿಟ್ಟು ಬಂದಮೇಲೆ ಈ ಬಾಕ್ಸೆಲ್ಲ ತೊಳೆದಿದ್ದೆಲ್ಲ ಸ್ವಲ್ಪ ಒಣಗಿಬಿಡಲಿ ಅಂತ ಹೇಳ್ಬಿಟ್ಟು ಎಲ್ಲ ಆಚೆ ಇಡ್ತಾಯಿದ್ದೆ. ನೋಡ್ತಾ ಇರ್ಬೋದು ನೀವು, ಎಲ್ಲ ತೊಗೊಂಡೋಗಿ ಆಚೆ ಇಟ್ಬಿಟ್ರೆ ಅದು ಒಣಗೋಷ್ಟೊತ್ತಿಗೆ ನಾನು ಕಿಚನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಎಲ್ಲ ಪಾತ್ರೆ ಆಗಿರ್ಬೋದು, ಸೈಡಲ್ಲಿ ಇಟ್ಟಿರೋಂಥದ್ದೆಲ್ಲ ಎಲ್ಲ ಎತ್ತಿಟ್ಕೋತಾ ಇದೆ.
ಈಗ ನಾನು meeshoದಲ್ಲಿ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಇದು ವಾಲ್ ಹ್ಯಾಂಗಿಂಗು ನನಗೆ 199 ಅಂದರೆ 180 ರುಪೀಸಲ್ಲಿ ಸಿಕ್ಕಿತು. ಚೆನ್ನಾಗಿರುತ್ತೆ ವಾಲ್ ಹ್ಯಾಂಗಿಂಗ್ ಹ್ಯಾಂಗ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ಬಂದಿದೆ. ನೋಡಿ ಹೇಗಿದೆ ಅಂತ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಈ ಆಯಿಲ್ ಬಾಟಲ್ಸ್ ಎಲ್ಲ ಬರುತ್ತಲ್ಲ, ಅದನ್ನು ತೊಗೊಂಡು ಬಂದೆ. ನೆಕ್ಸ್ಟು ಅದ್ರ ಜೊತೆಗೆ ಇದನ್ನು ಎರಡು ಕೊಟ್ಟಿದ್ದರು, ಈ ಥರದ ಎರಡು ಬಂದಿತ್ತು. ಆಮೇಲೆ ಸ್ಪ್ಯಾಚುಲಾಸ್ ಎರಡು ಬಂದಿತ್ತು. ಆಮೇಲೆ ಇದು ಎಣ್ಣೆನ ಬಾಟ್ಲಿಗೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಅದಕ್ಕೆ ಇದು ಲಿಡ್. ಬಾಟಲ್ಸ್ ನೋಡಿ, ತುಂಬ ಚೆನ್ನಾಗಿದೆ ಬಾಟಲ್ಸ್ ಮಾತ್ರ ಸಕ್ಕತ್ತಾಗಿದೆ. ನಂಗದು ತುಂಬ ಇಷ್ಟ ಆಯಿತು. ಇದು ಟೈಟಾಗೂ ಕೂಡ ಕೂರುತ್ತೆ. ಇದು ನೋಡಿ, ಈಗ ಬರೋದು ಏನು ಲೀಕ್ ಆಗಲ್ಲ, ಚೆನ್ನಾಗಿದೆ. ಇದು ನನಗೆ 280 ಆಯಿತು ಅನಿಸುತ್ತೆ, 280 ಆಗಿರಬೇಕು. ನಾನು ನಿಮಗೆಲ್ಲ ಡಿಸ್ಕ್ರಿಪ್ಷನ್ನಲ್ಲೇ ಹಾಕಿರ್ತೀನಿ, ಲಿಂಕೆಲ್ಲ ಶೇರ್ ಮಾಡಿರ್ತೀನಿ, ಬೇಕಂದರೆ ಚೆಕ್ಔಟ್ ಮಾಡಿ ಯಾರಾದರೂ ತಗೊಳ್ಳೋ ಹಾಗಿದ್ದರೆ. ಅದರದ್ದು ಪ್ರಾಡಕ್ಟ್ಸ್ ಲಿಂಕೆಲ್ಲ ಹಾಕಿರ್ತೀನಿ.
ಮತ್ತು ಇದು ಲೈಟ್ ತೊಗೊಂಡಿದ್ದೆ. ಇದು ನನಗೆ 290 ಏನೋ 280ನೋ ಏನೋ ಬಿತ್ತು ಅನಿಸುತ್ತೆ ಇದಕ್ಕೆ. ಇದ್ರದ್ದು ಪ್ರೈಸ್ ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡ್ಕೊಳ್ಳಿ. ಇದು 5 ಮೀಟರ್ಸ್ ಬರುತ್ತೆ. ಲೈಟ್ ಕೂಡ ತೋರಿಸ್ತೀನಿ ನಿಮಗೆ ಹಾಕಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸಖತ್ತಾಗಿ ಕಾಣಿಸ್ತಿತ್ತು. ಲೈಟ್ ಈ ಥರ ಬರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೈಟ್ ಅಂತಂದು ಸಖತ್ತಾಗಿ ಕಾಣುತ್ತೆ. ಕಿಚನ್ಗೆ ಹಾಕೋಕ್ಕೆ ನಿಂತಿರ್ತೀನಿ ನಾನು. ಸ್ಟ್ರೀಪ್ ಲೈಟ್ ಅಂತ ಹೇಳ್ತಾರೆ ಅದಕ್ಕೆ. ಇದ್ರದ್ದು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು, ಬೇಕಿದ್ರೆ ತೊಗೊಳ್ಳಿ. ಇದು ನೋಡಬೇಕು ಹೇಗೆ ಅಂಟಿಸೋದು ಅಂತ. ಇವಾಗ ಕಿಚನ್ ಹೆಂಗಿದ್ರು ಆರ್ಗನೈಸ್ ಮಾಡ್ತಿದ್ದಾನಲ್ವ, ಡೀಪ್ cleaning ಮಾಡ್ತಿದ್ದನಲ್ಲ, ಸೊ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ 2 ಪ್ರಾಡಕ್ಟ್ ಆರ್ಡ್ರ್ ಮಾಡಿದ್ದೆ, ಅದು ಇನ್ನೂ ಬಂದಿಲ್ಲ. ಮೋಸ್ಟ್ಲಿ ಇವತ್ತು ಬರ್ಬೋದು, ಬಂದರೆ ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ಟೋಟಲ್ ನಾನು ಎಲ್ಲನೂ 1000 ರುಪೀಸ್ ಒಳಗೇನೆ ಆಯಿತು. ಒಂದು 5 ಪ್ರಾಡಕ್ಟ್ಸ್ ಏನೋ ಆರ್ಡ್ರ್ ಮಾಡಿದ್ದೆ, 5000 ಒಳಗೇನೆ ಆಗಿದೆ. ಅದು ಈ ಪ್ರಾಡಕ್ಟ್ಸ್ ಎಲ್ಲ ನಂಗೆ 3 ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು. ಈ ಲೈಟ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಈಗ ನೋಡಬೇಕು, ಆ 2 ಪ್ರಾಡಕ್ಟ್ ಬಂದರೆ ನಾನು ಮತ್ತೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ.
ಈಗ meeshoದಿಂದ ತಂದಿದ್ದ ಪ್ರಾಡಕ್ಟ್ಸ್ ಎಲ್ಲ ತೋರಿಸಿದ್ದಾದಮೇಲೆ ಅದನ್ನ ಸರಿ ಅಂತ ಹೇಳ್ಬಿಟ್ಟು ಈಗ ಮತ್ತೆ ಕಿಚನಿಗೆ ಬಂದೆ. ಕಿಚನಿಗೆ ಬಂದುಬಿಟ್ಟು ಸ್ಟ್ಯಾಂಡ್ ಇತ್ತು, ಪಾತ್ರೆ ಸ್ಟ್ಯಾಂಡೆಲ್ಲ ತೊಗೊಂಡೋಗಿ ಇದರಲ್ಲಿ ಇಟ್ಬಿಟ್ಟೆ, ಬಚ್ಚಲಲ್ಲಿ ಇಟ್ಬಿಟ್ಟೆ. ಎಲ್ಲ ಕ್ಲೀನಾಗೆಲ್ಲ ತೊಳ್ಕೊಂಬಿಡೋಣ ಅಂತ, ಇಲ್ಲೆಲ್ಲ ತೊಳೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸರಿ ಪರ್ಕೆಲ್ಲ ತೊಗೊಂಡ್ಬಿಟ್ಟು ಕ್ಲೀನಾಗಿ ಧೂಳೆಲ್ಲ ಫಸ್ಟು ನಾನು ಹೊಡ್ಕೊಂಡ್ಬಿಡ್ತೀನಿ. ಯಾವಾಗಲೂ ಹಂಗೆ ಮಾಡೋದು, ಫಸ್ಟೆಲ್ಲ ಧೂಳೆಲ್ಲ ಹೊಡ್ಕೊಂಡ್ಬಿಟ್ರೆ ಆಮೇಲೆ ನಾವು ಕ್ಲೀನ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮೇಲಿರೋದೆಲ್ಲ ಧೂಳೆಲ್ಲ ಹೊಡ್ಕೋತಾ ಇದೆ. ಇವಾಗ ಮತ್ತೆ ಅದ್ರ ಮೇಲ್ಗಡೆ ಸಜ್ಜ ಇತ್ತಲ್ವ, ಅದನ್ನೆಲ್ಲ ಕ್ಲೀನಾಗೆ ಒರೆಸ್ಕೋತಾ ಇದ್ದೆ. ಸೋಪ್ ಆಯಿಲೆಲ್ಲ ಹಾಕ್ಬಿಟ್ಟು ತುಂಬಾ ಜಿಡ್ಡು ಅನಿಸ್ತಾಯಿತ್ತು. ಎಲ್ಲ ಕ್ಲೀನಾಗಿ ಎಲ್ಲ ಉಜ್ಕೊಂಡ್ಬಿಟ್ಟು, ನಮಗೇನು ಒಂದು ಅಡ್ವಾಂಟೇಜ್ ಅಂದರೆ ಮನೇಲಿ ನಮಗೆ ಸುತ್ತಲೂ ಟೈಲ್ಸ್ ಕೊಟ್ಟಿದ್ದಾರೆ, ಹಾಗಾಗಿ ನಾವು ಕ್ಲೀನಾಗೆಲ್ಲ ಕ್ಲೀನ್ ಮಾಡ್ಕೋಬೋದು. ಅವಾಗವಾಗ ನಾನು ಒರೆಸ್ಕೋತಾ ಇರ್ತೀನಿ, ಹಾಗಾಗಿ ಅಷ್ಟೊಂದೇನು ಕಷ್ಟ ಅನ್ನಿಸ್ಲಿಲ್ಲ. ಬೆಳಗ್ಗೆಯಿಂದ ನಾನು ಮಾಡ್ತಾನೇ ಇದ್ದೆ. ನಮ್ಮ ಪಾಪನ ಬಿಟ್ಟು ಬಂದರೂ ಮುಗ್ದಿಲ್ಲ, ಇನ್ನು ಮಾಡ್ತಾನೇ ಇದ್ದೆ ಕೆಲಸನ ನಾನು. ಅಲ್ಲಿ ಸೈಡಲ್ಲಿ ಕೊಟ್ಟಿದ್ದಾರೆ ನೋಡಿ, ಅದು ಗ್ಯಾಸ್ದು, ಅದರಲ್ಲೂ ಅಷ್ಟೇ, ಅದ್ರ ಮೇಲೆ ಎಲ್ಲ ಜಿಡ್ಡೆಲ್ಲ ಕುತ್ಕೊಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಎಲ್ಲ ಒರೆಸ್ತಾಯಿದ್ದೆ. ಅದು ಯೂಸ್ ಮಾಡಲ್ಲ ಆ್ಯಕ್ಚುಲಿ, ನಾವು ಗ್ಯಾಸೇ ಯೂಸ್ ಮಾಡೋದು. ಅದು ಇವಾಗ ಹೊಸ್ದಾಗಿ ಕೊಟ್ಟಿದ್ದಾರಲ್ಲ, ಅದನ್ನು ನಮ್ಮ ಓನರ್ ಹಾಕ್ಸಿದ್ದಾರೆ. ಅದರಲ್ಲಿ ನಾವೇನು ಯೂಸ್ ಮಾಡಲ್ಲ, ನಮ್ಮದು ಸಿಲಿಂಡ್ರಲ್ಲೇ ನಾವು ಯೂಸ್ ಮಾಡೋದು ಗ್ಯಾಸ್ನ. ಸರಿ ಅಂದ್ಬಿಟ್ಟು ಎಲ್ಲ ಕ್ಲೀನಾಗಿ ಎಲ್ಲ ಒರೆಸ್ಕೋತಾ ಇದ್ದೆ. ಆದಷ್ಟು ನಾನು ಎಲ್ಲ ಕ್ಲೀನಾಗಿ ಮಾಡ್ಕೊಂಡ್ಬಿಡ್ತೀನಿ, ಅವಾಗವಾಗೆ ಮತ್ತೆ ಮತ್ತೆ ಮಾಡ್ಕೊಳ್ಳೋಕೆ ಹೋಗಲ್ಲ. ಒಂದು ಕಡೆಯಿಂದ ಒರೆಸ್ಕೊಂಡ್ಬಿಡ್ತೀನಿ. ಇವಾಗ ಮೇಲೆ ಆಯಿತು ಅಂದರೆ ಇವಾಗ ಕೆಳಗಡೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಮತ್ತು ಈ ಕಡೆ ಸೈಡೆಲ್ಲ ಫಿನಿಶಿಂಗ್ ಮಾಡ್ಕೊಂಡು ಮತ್ತು ಆ ಕಡೆ ಸೈಡೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಯಾವಾಗಲೂ ಹಾಗೆ ನಾನು ಒಂದು ಕಡೆಯಿಂದನೇ ಮಾಡ್ಕೊಂಡು ಬಂದ್ಬಿಡೋದು ಕ್ಲೀನಾಗಿ. ಒಂದು ಬಟ್ಟೆ ತೊಗೊಂಡು, ಅದೇ ಬಟ್ಟೆ ತೊಗೊಂಡು ಇನ್ನೊಂದು ಡ್ರೈ ಕ್ಲಾತ್ ತೊಗೋತೀನಿ, ಅದರಲ್ಲೂ ಒರೆಸ್ಕೊಂಡ್ಬಿಡ್ತೀನಿ.
ನಮಗೆ ನಿಜವಾಗ್ಲೂ ಟೈಲ್ಸ್ ಕೊಟ್ಟಿರೋದ್ರಿಂದ ತುಂಬಾ ಯೂಸ್ಫುಲ್ ಆಯಿತು. ರೌಂಡಾಗಿ ಎಲ್ಲ ಸೈಡು ಕೊಟ್ಟಿದ್ದಾರೆ ಟೈಲ್ಸು, ಹಾಗಾಗಿ ನಮಗೆ ಅಷ್ಟೊಂದೇನು ಟಫ್ ಅನಿಸಲ್ಲ. ಇವಾಗ ಅದೆಲ್ಲ ಕ್ಲೀನಾಗಿ ಸೋಪ್ ಆಯಿಲೆಲ್ಲ ಹಾಕಿ ಒರೆಸ್ಕೋತಾ ಇದೆ. ಕ್ಲೀನಾಗೆಲ್ಲ ಒರೆಸ್ಕೊಬೇಕು. ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ನನಗಂತೂ. ಮತ್ತು ಸಂಜೆನೇ ಆಗ್ತಾಯಿತ್ತು. ಇವಾಗ ನೋಡ್ತಾ ಇರ್ಬೋದು ನೀವು, ಪಾಟ್ ನಾನು ತೋರಿಸಿದ್ದೀನಿ ನಿಮಗೆ, ಅದನ್ನ ಒಂದು ವ್ಲಾಗ್ ಮಾಡಿದ್ದೀನಿ, ಚೆಕ್ಔಟ್ ಮಾಡಿ. ಅದು ಮಡಿಕೆ, ಅದು ಮಡಿಕೆಯಲ್ಲಿ ಹಾಕಿ ಕಟ್ಬಿಟ್ಟು ಹಾಗೆ ಮಾಡಿದ್ದೀನಿ, ಮನೆ ಪ್ಲ್ಯಾಂಟ್ ಇಡೋಕ್ಕೆ ಅಂತ ಹೇಳಿಬಿಟ್ಟು ಮಾಡಿದ್ದೆ. ಸರಿ ಅಂದ್ಬಿಟ್ಟು ಅದನ್ನು ಅದ್ರ ಪ್ಲೇಸ್ಗೆ ಇಟ್ಬಿಡೋಣ ಅಂದ್ಬಿಟ್ಟು ತೊಳೆದ್ಬಿಟ್ಟು ಇಡ್ತಾಯಿದ್ದೆ. ಯಾಕಂದ್ರೆ ನಮ್ಮ ಪಾಪ ಬರ್ತಿರ್ತಾನೆ ಅವಾಗ ಅವಾಗ ಏನಾದ್ರು ಎಳ್ದುಬಿಟ್ರೆ ಬಿದ್ದು ಒಡೆದೋಗ್ಬಿಡುತ್ತೆ ಅಂತ ಭಯ. ಸೊ ಅವಾಗೆ ಅದನ್ನೆಲ್ಲ ತೊಳೆದ್ಬಿಟ್ಟೆಲ್ಲ ಕ್ಲೀನಾಗಿ ಇಟ್ಕೊಬಿಟ್ಟೆ. ಸರಿ ಅಂತ ಹೇಳ್ಬಿಟ್ಟು ಇವಾಗ ನೋಡ್ಬೋದು ನೀವು, ಇವಾಗ ವಿಂಡೋ ಎಲ್ಲ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ವಿಂಡೋದಲ್ಲೂ ನೋಡ್ಬೋದಲ್ಲ ನೀವು, ಚಿಕ್ಕ ಚಿಕ್ಕ ಧೂಳೆಲ್ಲ ಇರುತ್ತೆ ತುಂಬ ತುಂಬ. ಅದನ್ನೆಲ್ಲ ಕ್ಲೀನಾಗೆಲ್ಲ ಒರೆಸ್ಕೋತಾ ಇದ್ದೆ ಬಟ್ಟೆಯಲ್ಲಿ ಸೋಪ್ ಆಯಿಲೆಲ್ಲ ಹಾಕ್ಬಿಟ್ಟು.
ಈಗ ಎಲ್ಲ ಕಿಚನ್ದೆಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ನೀವು ನೋಡ್ತಾ ಇರ್ಬೋದು, ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಿ, ಎಲ್ಲ ಒರೆಸಿ ಪಾತ್ರೆನೆಲ್ಲ ತೊಳೆದಿಟ್ಟಿದ್ದಾಯಿತು. ಈಗೆಲ್ಲ ಜೋಡಿಸ್ಬೇಕು. ಈಗ ನಮ್ಮ ಪಾಪನ ಬಿಡೋ ಟೈಮ್ ಆಗಿದೆ. ಇವಾಗ 12:15 ಆಯಿತು. 12:30ಗೆ ಬಿಡ್ತೀನಿ ಅಂತ ಹೇಳ್ತಾರೆ. ಒಬ್ಬವನ್ನ ಕರ್ಕೊಂಡು ಬರಬೇಕು. ಕರ್ಕೊಂಡು ಬಂದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ.
ಇವಾಗ ಪಾಪನ ಸ್ಕೂಲಿಂದ ಕರ್ಕೊಂಡು ಬಂದು ಊಟ ಎಲ್ಲ ಮುಗಿಯೋಷ್ಟೊತ್ತಿಗೆ 2 ಗಂಟೆ ಆಗಿಬಿಟ್ಟಿತ್ತು. ಸರಿ, ಇನ್ನು ಕಿಚನ್ ಕೆಲಸ ಎಲ್ಲ ಪಟ ಪಟ ಅಂತ ಮುಗಿಸ್ಕೊಂಡು ಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಇಲ್ಲ ಇದು ವಾಲ್ ಹ್ಯಾಂಗಿಂಗ್ ತಂದಿದ್ನಲ್ಲ, ಅದೆಲ್ಲ ಹಾಕೋದಂತ ನೋಡ್ತಿದ್ದೆ. ಸರಿ ಅಂದ್ಬಿಟ್ಟು ಆ ಕಡೆ ಸೈಡ್ ಹಾಕ್ಬಿಟ್ಟೆ, ಚೆನ್ನಾಗಿ ಕಾಣಿಸ್ತಾಯಿತ್ತು. ಸರಿ ಅಂದ್ಬಿಟ್ಟು ಇವಾಗ ಸ್ಟ್ರಿಪ್ ಲೈಟ್ ತಂದಿದ್ನಲ್ಲ, ಅದನ್ನೆಲ್ಲ ಹಾಕ್ತಾಯಿದ್ದೆ. ಅದಂತೂ ಹಾಕೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ತುಂಬಾ ಟೈಮ್ ಹಿಡೀತು ಅಂತ ಹೇಳ್ಬೋದು. ಅಂದರೆ ಚೆನ್ನಾಗಿ ಕಾಣಿಸ್ತಾಯಿತ್ತು ಲಾಸ್ಟಲ್ಲಿ ನೋಡಲಿಕ್ಕೆ, ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಸೊ ಅಂದ್ಬಿಟ್ಟು ಎಲ್ಲ ಫಿಕ್ಸ್ ಮಾಡ್ಕೊಂಡ್ಬಿಡೋಣ, ಆಮೇಲೆ ಪಾತ್ರೆ ಎಲ್ಲ ಜೋಡಿಸ್ಕೊಂಡ್ಬಿಡೋಣ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ಹಾಕಿ ಅಂಟಿಸ್ತಾಯಿದ್ದೆ. ಅದನ್ನು ಡಬಲ್ ಗಮ್ ಟೇಪ್ ಬರುತ್ತೆ, ಅದರಲ್ಲಿ ನಾನು ಅಂಟಿಸ್ಕೋತಾ ಇದ್ದಿದ್ದು. ಅದು ನಮ್ಮ ಹಸ್ಬೆಂಡ್ ಹತ್ರ ಇತ್ತು ಕಾರಲ್ಲಿ, ಅದನ್ನೇ ತೊಗೊಬಂದ್ಬಿಟ್ಟು ಅಂಟಿಸ್ಕೋತಾ. ನನಗೆ ಅಂಟುತ್ತೋ ಇಲ್ಲೋ ಅನ್ನೋ ಡೌಟ್ ಇತ್ತು, ಆದರೂ ಲಾಸ್ಟಲ್ಲಿ ಅದು ಅಂಟ್ಕೊತು. ಈಗ ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಿದೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನೈಟ್ ಹೊತ್ತಂತೂ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಅದು ನೋಡೋಕ್ಕೆ. ನಂಗೆ ತುಂಬ ದಿನದಿಂದ ಆಸೆ ಇತ್ತು ಆ ಥರ ಕಿಚನ್ಗೆ ಹಾಕಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೆ ಅಂತಲೇ ತರಿಸಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು ಕೂಡ, ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಲುಕ್ ವೈಸಲ್ಲಿ ಚೆನ್ನಾಗಿತ್ತು. 5 ಮೀಟರ್ಸ್ ಅಷ್ಟು ಉದ್ದ ಬರುತ್ತೆ ಅಂದ್ಕೊಂಡಿಲ್ಲ, ಆದರೂ ಬಂದಿತ್ತು. ಇವಾಗ ಸರಿ ಅಂದ್ಬಿಟ್ಟು ಪಾತ್ರೆ ಸ್ಟ್ಯಾಂಡನ್ನ ತೊಳೆದಿಟ್ಬಿಟ್ಟಿದ್ದೆ. ಊಟ ಮಾಡಿಬಿಟ್ಟು ಫಸ್ಟ್ ಅದನ್ನೇ ಮಾಡಿ ತೊಳೆದಿಟ್ಬಿಟ್ಟು ಎಲ್ಲ ಕ್ಲೀನಾಗಿ ಒರೆಸ್ಕೊಂಬಿಟ್ಟಿದ್ದೆ. ಆಮೇಲೆ ಕಿಚನ್ ಕಡೆಗೆ ಬಂದಿದ್ದು ನಾನು. ಇವಾಗ ಅದನ್ನೆಲ್ಲ ಕ್ಲೀನಾಗೆಲ್ಲ ಬಾಕ್ಸ್ಗೆಲ್ಲ ಹಾಕಿಟ್ಬಿಟ್ಟಿದ್ದೆ ತೊಳೆದ್ಬಿಟ್ಟೆಲ್ಲನೂ. ಅದನ್ನೆಲ್ಲ ಎಲ್ಲ ಜೋಡಿಸ್ಕೋತಾ ಇದ್ದೀನಿ.
ಇವಾಗ ಲೋಟನೆಲ್ಲ ಜೋಡಿಸ್ಕೊಂಡು ಬಿಡೋಣ ಪಾತ್ರೆ ಸ್ಟ್ಯಾಂಡ್ಗೆ ಅಂತ ಹೇಳಿಬಿಟ್ಟು ಲೋಟ ಎಲ್ಲ ತೊಗೊಂಡು ಬಂದೆಲ್ಲ ಜೋಡಿಸ್ಕೊತಿದ್ದೆ. ಮತ್ತು ಸೈಡಲ್ಲೂ ಕೂಡ ಅದು ಮೀಶೋದಿಂದನೇ ತರಿಸಿದ್ದೆ. 90 ರುಪೀಸು ಏನೋ ಆಗಿತ್ತು ಅನಿಸುತ್ತೆ, 130 ಏನೋ ಆಗಿತ್ತು. ಅದನ್ನು ತರಿಸಿದ್ದೆ. ಅದನ್ನು ಸೈಡ್ಗೆ ಹಾಕ್ಬಿಟ್ಟು ಎಲ್ಲ ಬಾಕ್ಸಸ್ ಎಲ್ಲ ಜೋಡಿಸ್ಕೊತಿದ್ದೆ. ತುಂಬಾ ಯೂಸ್ಫುಲ್ ಅನಿಸ್ತು ನನಗದು. ಗೋಡೆಗೆ ಸ್ಟಿಕ್ ಮಾಡ್ಬೋದು, ಏನು ಬೀಳೋದಿಲ್ಲ ಅದು. ಈಗ ನೆಕ್ಸ್ಟು ಪಿಂಗಾಣಿದು ಲೋಟ ಬರುತ್ತಲ್ಲ ಗ್ಲಾಸಸ್, ಅದನ್ನೆಲ್ಲ ಇಟ್ಕೊಂಡು ಚಿಕ್ಕ ಚಿಕ್ಕ ಗ್ಲಾಸಸ್ಸನ್ನೆಲ್ಲ ಜೋಡಿಸ್ಕೋತಾ ಇದ್ದೆ. ಆದಷ್ಟು ಜೋಡಿಸ್ಕೊಬಿಟ್ರೆ ನಮಗೆ ಕೆಲಸ ಇರೋದಿಲ್ಲಲ್ಲ, ಮತ್ತು ಸ್ಪೇಸ್ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ಫುಲ್ಲೆಲ್ಲ ತೊಳೆದ್ಬಿಟ್ಟಿದ್ದೆ. ಬಚ್ಚಲ ಮನೇಲೆಲ್ಲ ತೊಳ್ಕೊಂಡ್ಬಿಟ್ಟಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಪುರ್ಸೊತ್ತಿಲ್ಲ, ಅಷ್ಟು ಕೆಲಸ ಇತ್ತು ನನಗೆ. ಏನೋ ಮತ್ತು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಗುರುವಾರ ಬೇರೆ ಆಗಿಬಿಟ್ಟಿತ್ತು, ಶುಕ್ರವಾರ ಇನ್ನೆಲ್ಲ ಹಬ್ಬ ಅಲ್ವಾ ಎಲ್ಲ ಮುಗಿಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಇವಾಗ ಕೆಳಗಡೆ ಡಬ್ಬನೆಲ್ಲ ಈ ಕಡೆ ಇಟ್ಟಿದ್ದೆ, ಇವಾಗ ಆ ಕಡೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಆ ಕಡೆ ಸೈಡ್ ಇಡ್ತಾಯಿದ್ದೆ. ಅದರಲ್ಲೂ ಒಂದರಲ್ಲಿ ರಾಗಿ ಇದೆ, ಇನ್ನೊಂದರಲ್ಲಿ ಅಕ್ಕಿ ಇದೆ. ಹಂಗೆ ಇಟ್ಕೊಂಡ್ಬಿಟ್ಟು ಈ ಕಡೆ ಎಲ್ಲ ಪಾತ್ರೆ ಜೋಡಿಸ್ಕೊಬಿಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಆ ಥರ ಈ ಸತಿ ಆ ಥರ ಇಟ್ಟಿದ್ದೀನಿ. ನೋಡಬೇಕು ವರ್ಕೌಟ್ ಆಗುತ್ತಾ ಅಂತ. ನನಗೇನೋ ಯೂಸ್ಫುಲ್ ಅನಿಸ್ತು, ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ನಮ್ಮನೇಲಿ ಜಾಸ್ತಿ ಪಾತ್ರೆಗಳನ್ನೆಲ್ಲ ನಾನು ಇಟ್ಕೊಳಲ್ಲ, ಆದಷ್ಟು ಮೇಲೆ ಇಟ್ಬಿಟ್ಟಿರ್ತೀನಿ. ನಮ್ಗೆ ಎಷ್ಟು ಬೇಕೋ ಯೂಸ್ಗೆ ಅಷ್ಟು ಮಾತ್ರ ನಾನು ಕೆಳಗಡೆ ಇಟ್ಕೊಳ್ತೀನಿ. ಹಂಗಾಗಿ ಯೂಸ್ ಆಗುತ್ತೆ. ಜಾಸ್ತಿ ಸಜ್ಜ ಎಲ್ಲ ಏನೂ ಕೊಟ್ಟಿಲ್ಲ, ನಮ್ಗೆ ಒಂದೇ ಸಜ್ಜ ಕೊಟ್ಟಿರೋದು. ಮೇಲ್ಗಡೆ ಎಲ್ಲ ಕೊಟ್ಟಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಮೇಲ್ಗಡೆ ಎಲ್ಲ ಬಾಕ್ಸಲ್ಲೆಲ್ಲ ಹಾಕಿಟ್ಬಿಟ್ಟಿದ್ದೀನಿ ಪಾತ್ರೆಗಳು. ಇವಾಗ ನೋಡ್ತಾ ಇರ್ಬೋದು ನೀವು, ವಾಲ್ ಹ್ಯಾಂಗಿಂಗ್ ತರಿಸಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಕಡೆ ಸೈಡು ಅಂತ ಹೇಳ್ಬಿಟ್ಟು. ಈ ಕಡೆ ಸೈಡು ನಾನು ಎಲ್ಲ ಕರೆಕ್ಟಾಗಿದೆ, ಹೇಗೆ ಕಾಣಿಸ್ತಿದೆ, ಮತ್ತೇನಾದರೂ ಅರೇಂಜ್ ಮಾಡಬೇಕಾ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಸರಿ ಅಂತ ಹೇಳ್ಬಿಟ್ಟು ನೋಡಿ, ಇಲ್ಲಿ ಫೈನಲ್ ಲುಕ್ ಹೀಗಿದೆ ನಮ್ಮ ಕಿಚನ್ದು. ಹೇಗಿದೆ, ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಪ್ಲೀಸ್ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಫೈನಲ್ ಲುಕ್ ನೋಡಿ ಫ್ರೆಂಡ್ಸ್, ಈಗ ಕಾಣಿಸ್ತಾ ಇದೆ ಕಿಚನ್ನು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ನಂಗಂತೂ ತುಂಬಾ ಖುಷಿ ಆಯಿತು. ಅದು ಆಯಿಲ್ ಬಾಟಲ್ಸ್ನು ತರಿಸಿದೆ, ಎಲ್ಲ ಆಯಿಲೆಲ್ಲ ಹಾಕಿಟ್ಬಿಟ್ಟಿದೆ. ಸರಿ, ಇವಾಗ ಎಲ್ಲ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು, 6:15 ಆಗಿಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೆ. ಇಲ್ಲಿ ನುಗ್ಗೆಕಾಯಿ ಬೇಳೆ ಸಾರು ಮಾಡಿಬಿಡೋಣ, ಅದು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೆ. ಮಾಡೋಷ್ಟೊತ್ತಿಗೆ 8:30 ಆಗಿಬಿಟ್ಟಿತ್ತು. ಫ್ರೆಶ್ ಅಪ್ ಎಲ್ಲ ಆಗಿ ಎಲ್ಲ ಮಾಡೋಷ್ಟೊತ್ತಿಗೆ 7, 7:30 ಆಗಿಬಿಟ್ಟಿತ್ತು. ಮತ್ತು ಅಡುಗೆ ಮಾಡೋಷ್ಟೊತ್ತಿಗೆ 8:30 ಆಗಿಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ನುಗ್ಗೆಕಾಯಿನ ಫಸ್ಟು ಬೇಯಕ್ಕೆ ಇಟ್ಬಿಡೋಣ ಅಂತ ಬೇಯಕ್ಕೆ ಇಟ್ಬಿಟ್ಟೆ. ಇಲ್ಲಿ ಆನಿಯನ್ನೆಲ್ಲ ಹೆಚ್ಕೊತಾ ಇದ್ದೀನಿ ಇವಾಗ.
ನಾನು ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ ಹೇಗೆ ಮಾಡೋದು ಅಂತ, ಹಂಗೆ ನೋಡಿ ಫೈನಲ್ವರೆಗೂ ಪ್ಲೀಸ್ ನೋಡಿ, ಸ್ಕಿಪ್ ಮಾಡಬೇಡಿ. ಇವಾಗ ಒಂದು ಬೇಳೆ ಎಲ್ಲ ತೊಳೆದಿಟ್ಕೊಂಡು ಕುಕ್ಕರ್ಗೆ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿಣ, ಅದಕ್ಕೆ ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನೂ ಕೂಡ ಸೇರಿಸ್ಕೋಬೇಕು. ಇವಾಗ ನಮಗೆ ಎಷ್ಟು ನೀರು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ, ನೀರು ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ಇಲ್ಲಿ ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದನ್ನೆಲ್ಲ ಕೂಗಕ್ಕೆ ಇಟ್ಬಿಡಬೇಕು. ಈಗ ಇಲ್ಲಿ ನುಗ್ಗೆಕಾಯಿ ಬೇಯಕ್ಕಿಟ್ಟಿದ್ದೆ, ಅಷ್ಟೊತ್ತಿಗೆ ಇಲ್ಲೆಲ್ಲ ಕೂಗಿತ್ತು. ಇದನ್ನ ಚೆನ್ನಾಗಿ ಮಸ್ಕೊಂಡು ಅದಕ್ಕೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅದಕ್ಕೆ ಬೇಯಿಸ್ಕೊಂಡಿರೋಂಥ ನುಗ್ಗೆಕಾಯಿನ ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇಲ್ಲೊಂದು ಪಾತ್ರೆಗೆ ಎಣ್ಣೆ ಮತ್ತು ತುಪ್ಪನ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಒಗ್ಗರಣೆ ಕೊಟ್ಕೊಂಡಾದಮೇಲೆ ಅದು ನಾವು ಬೇಯಿಸ್ಕೊಂಡಿರ್ತೀವಲ್ಲ ಕುಕ್ಕರ್ಗೆ ಅಕ್ಕಿ ಎಲ್ಲ ನುಗ್ಗೆಕಾಯಿ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ ಅದನ್ನ ಹಾಕ್ಕೊಳ್ಬೇಕು. ಈಗ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ ಸಾಂಬಾರು. ಮತ್ತು ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ವ್ಲಾಗ್ ಯೂಸ್ಫುಲ್ ಅನಿಸ್ತು please like, share and subscribe ಮಾಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲರಿಗೂ bye. Thank you for watching.